ಒಂದು ಗುಂಪು ಮಾಡಿ ನಾವು ಲೋನ್ ಕೊಡ್ತೀವಿ ಅಂತ ಹೇಳಿದ್ರು.
ಹಾ, ಗುಂಪು ಅಂದ್ರೆ ಎಷ್ಟು ಜನ?
ಒಂದು ಕಮಿಟಿ ಮಾಡಿ ಅಂತ.
ಒಂದು 5 ಜನ ಇಲ್ಲಾಂದ್ರೆ 6 ಜನ, 7 ಜನ, 10 ಜನ ಒಳಗಡೆ.
ಕಮ್ಮಿ ಅಂದ್ರೆ ಎಷ್ಟು ಜನ ಇರಬೇಕು?
ಕಮ್ಮಿ ಅಂದ್ರೆ 5 ಜನ ಬೇಕೇ ಬೇಕು.
5 ಜನಕ್ಕಿಂತ ಕಮ್ಮಿ ಒಪ್ಕೊಳ್ಳಲ್ಲ.
ಇಲ್ಲ, ಕೊಡಕ್ಕಿಲ್ಲ, ಕೊಡಕ್ಕಿಲ್ಲ, ಮೇಲೆ ಇರ್ಬೇಕು.
ಹಾ, 5 ಜನಕ್ಕೆ ಮೇಲೆ ಇರಬೇಕು. ಹಾ, ಆದ್ಮೇಲೆ
ಅದ್ರಲ್ಲಿ ನಂಗೆ ಒಂದು ಗುಂಪು ಮಾಡ್ಬಿಟ್ಟು ಈಗ ಒಬ್ಬೊಬ್ರಿಗೆ 40-40 ಸಾವಿರ ಹಂಗೆ ಕೊಡ್ತಾರೆ. 5 ಜನ ಇದ್ರೆ ಒಬ್ಬೊಬ್ರಿಗೆ 40-40 ಸಾವಿರ ಹಂಗೆ ಕೊಡ್ತಾರೆ.
ಒಬ್ಬರೊಬ್ಬರಕ್ಕೂ ಕೊಡ್ತಾರೆ.
ಕೊಡ್ತಾರೆ.
ಹಾ.
ಕೊಟ್ಟುಬಿಟ್ಟು ಇನ್ನು ತಿಂಗಳ ತಿಂಗಳ ಕಟ್ಟಕ್ಕೆ ಹೇಳ್ತಾರೆ.
ಹ್ಮ್.
ಅದು ಒಂದೊಂದು ಸಂಘದಲ್ಲಿ.
ಹ್ಮ್.
ಮತ್ತೆ ಇನ್ನೊಂದು ಸಂಘದಲ್ಲಿ 15 ದಿನಕ್ಕೂ ಕಟ್ಟಕ್ಕೆ ಹೇಳ್ತಾರೆ.
ಹ್ಮ್.
ಒಂದೊಂದು ಸಂಘದಲ್ಲಿ ವಾರ ವಾರನೇ ಕಟ್ಟಿ ಕೊಡ್ಬೇಕು.
ಹಾ, ಚೀಟಿ ಏನು ಕೊಡ್ತಾರಾ?
ಆ ಥರ. ಕೊಡ್ತಾರೆ.
ಹಾ, ಎಷ್ಟು ಕಟ್ಟಿದ್ದೀರಿ, ಏನು ಕಟ್ಟಿದ್ದೀರಿ, ಅದು ಡೀಟೇಲ್ ಎಲ್ಲ ಕೊಡ್ತಾ ಇರ್ತಾರಾ?
ಕೊಡ್ತಾರೆ ಸರ್.
ಹಾಂ ಹಾಂ ಹಾಂ. ಯಾರು ಬಂದಿದ್ದಾರೆ? ಯಾವ ಫೈನಾನ್ಸ್ ಕಂಪನಿ ಹೆಸರು ಯಾವುದು ಗೊತ್ತಿದೆ?
ಇದು
ಇಷ್ಟಿದೆ ಸರ್.
ಹಾಂ.
ಧರ್ಮಸ್ಥಳ ಸಂಘ.
ಧರ್ಮಸ್ಥಳ ಸಂಘ ಮೊದಲಿಂದ ಬರ್ತಾ ಇತ್ತಿದ್ದು.
ಒಂದು 10 12 ಮೈಕ್ರೋ ಫೈನಾನ್ಸ್ ಇದೆ ಸರ್.
ಸ್ವಸಹಾಯ ಸಂಘ, ಧರ್ಮಸ್ಥಳ ಸಂಘ, ಸ್ತ್ರೀ ಶಕ್ತಿ ಅವ್ರದ್ದು ಲೋಕಲ್ ಆಗಿ ನಡ್ತಾ ಬರ್ತಿತ್ತು.
ಹ್ಮ್, ಶ್ರೀ ಶಕ್ತಿ ಧರ್ಮಸ್ಥಳ ಸ್ವಲ್ಪ ಐತೆ.
ಅದು ನಾವು ಕೇಳ್ತಿದ್ದೋ.
ಹಾಂ.
ಈಗ ಸಮಸ್ತ ಅಂತೇಳಿ ಒಂದು ಗ್ರಾಮೀಣ ಕೂಟ ಒಂದು, ಅವ್ರು ಮಿನಿಮಮ್ ಎಷ್ಟು ಸಮಸ್ತಲ್ಲಿ 80,000 ಕೊಡ್ತಾರೆ.
ಹಾಂ. ಹಾಂ.
ಗ್ರಾಮೀಣ ಕೂಟದಲ್ಲಿ 50,000 ಕೊಡ್ತಾರೆ. ಆಮೇಲೆ ಸ್ಪಂದನಲ್ಲಿ 80,000 ಕೊಡ್ತಾರೆ.
ಹ್ಮ್.
SKS ಅಲ್ಲಿ 40,000 ಕೊಡ್ತಾರೆ.
ಹ್ಮ್.
BSS ಅಲ್ಲಿ 80,000 ಕೊಡ್ತಾರೆ.
ಹಾಂ.
ESF bank ಅದರಲ್ಲಿ 80,000. ಸತ್ಯಲ್ಲಿ 60 ಕೊಡ್ತಾರೆ, 60,000. ದ್ವಾರ ಬ್ಯಾಂಕಲ್ಲಿ 35 ಕೊಡ್ತಾರೆ, ಅದು ಕಡಿಮೆ ಇದೆ.
ಹ್ಮ್.
ಎಸ್ ಬ್ಯಾಂಕಲ್ಲಿ 50,000 ಇದೆ. RBL ಬ್ಯಾಂಕಿನಲ್ಲಿ 40, ಅತೃಪ್ತಿ ಬ್ಯಾಂಕಲ್ಲಿ 50 ಕೊಡ್ತಾರೆ.
ಹ್ಮ್.
ಆಶೀರ್ವಾದದಲ್ಲಿ 50, ಗ್ರಾಮಶಕ್ತಿಲಿ 40,000 ಕೊಡ್ತಾರೆ.
ಒಬ್ಬರೊಬ್ಬರಿಗೆ ಇದನ್ನ ನೀವು ಹೇಳ್ತಾ ಇರೋದು ಸಂಘದಕ್ಕೆ 40,000.
ಸಂಘ ಅದು ಒಬ್ಬರಿಗೆ ಕೊಡೋದು ಇಷ್ಟು ಕೊಡ
ಒಂದು
ಒಬ್ಬರಿಗೆ ಕೊಡೋದು ಚಾರ್ಜ್ ಸರ್ ಅದು.
ಒಬ್ಬರಿಗೆ.
ಓ, ಒಬ್ಬರಿಗೆ 40 50 ಅಂದ್ರೆ ಕೊಡು.
ಮತ್ತೆ ಮುತ್ತೂಟ್
ಕೊಡ್ತಾರೆ.
ಹಾಂ.
ಅಂತೇಳಿ ಅದು 60,000 ಕೊಡ್ತಾರೆ ಒಬ್ಬರಿಗೆ.
ಒಬ್ಬರಿಗೆ. ಹಾಂ.
ಆಮೇಲೆ ಆಕ್ಸಿಸ್ ಬ್ಯಾಂಕ್, ಆ ಆಕ್ಸಿಸ್ ಬ್ಯಾಂಕಲ್ಲಿ ಕೊಡ್ತಾರೆ.
ಹಾಂ.
ಮತ್ತು ಬೆಲ್ ಸ್ಟಾರ್, ಇಷ್ಟು ಇರೋದು. ನಮ್ಮ ಇಲ್ಲಿ ಬಹುತೇಕ ಇದರಲ್ಲೇ ಸ್ವಲ್ಪ ಪ್ರಾಬ್ಲಮ್ ಆಗಿರೋದು.
ಓಕೆ ಓಕೆ.
ಇದೇನಾಗಿದೆ ಅಂತೇಳಿ ಒಂದು ಯೂನಿಯನ್ ಆಗಿ ನಾವೇ ಒಂದು ಸಂಘ ಅಂತ ತಿಳ್ಕೊಳ್ಳಿ. ನಾನು ಬಂದು ಬ್ರೀಫ್ ಮಾಡ್ದಂಗೆ ನೋಡಿ, ಇದಲ್ಲಿ ತಗೊಂಡ್ರೆ ಅಲ್ಲಿ ಹಾಗೆ ಆಗಿದ್ದಾರೆ, ಹೀಗೆ ಆಗಿದ್ದಾರೆ ಅಂತ ಇವ್ರನ್ನ ಮುಗ್ಧ ಜನರ ತಲೆ ಕೆಡಿಸಿರೋದು. ಟೋಟಲ್ ಆಗಿ ಇವ್ರಿಗೇನು ಗೊತ್ತಿರಲ್ಲ. ಯಾಕಂದ್ರೆ ಕಷ್ಟಪಟ್ಟು ಇವ್ ನೋಡಿ, ಈ ಮನೆ ಇವನು ಕಾಂದಪಿ ಗೀತಾ ಅಂತೇಳಿ ಅವಳ ತಲೆಗೆ ಹೆಚ್ಚು ಕಡಿಮೆ 7.5-8 ಲಕ್ಷ ಉಂಟು.
ಹ್ಮ್.
ಹೆಂಗೆ ಬಂತಂತ ಕೇಳಿ. ಈಗ ನಾವು ಹೀಗೆ ತಗೊಳ್ಳುವಾಗ ಅವಳ ಹೆಸರಲ್ಲಿ ನಾನು ತಗೊಬಿಟ್ಟೆ, ಇವ್ರ ಹೆಸರು ತಗೊಬಿಟ್ಟೆ, ಇವ್ರ ಹೆಸರು ತಗೊಬಿಟ್ಟೆ, ಹಿಂಗೆ ತಗೊಂಡು ನಾನು ಎಸ್ಕೇಪ್ ಆಗ್ಬಿಟ್ಟೆ.
ಹಾಂ.
ಜಾಮೀನ್ ಸಾಲ.
ಈಗ ಹೊಡೆತ ಬೀಳೋದು ಅವಳನ್ನ ಬಂದು ಟಾರ್ಚರ್.
ಇವ್ರನ್ನ ಬಂದು ಟಾರ್ಚರ್ ಕೊಡ್ತಾರೆ, ಕಟ್ಟಿ ಕಟ್ಟಿ ಅಂತ.
ಇದು ಒಂದು ಎಕ್ಸಾಂಪಲ್, ಒಂದು ಸಾಲದ ಒಂದು ಸ್ಟೆಪ್ ಹೇಳ್ತಿರೋದು ನಾನು.
ಇಲ್ಲ ಸರ್, ಇವರು.
ಇಲ್ಲ, ಈಗ ನಾನು ಹೇಳ್ತಾ ಇರೋದು, ಈಗ 5 ಜನ ಇದ್ರಿ. ಈಗ ಸಂಘದಲ್ಲಿ ಕಮ್ಮಿ ಅಂದ್ರೂ ಒಂದು 5 ಜನದಿಂದ 10 ಜನ ಇರಬೇಕು.
ಹೌದು ಸರ್.
ಈಗ ಐದು ಜನ ಇದ್ರಂದ್ರ ಎಲ್ಲರಿಗೂ ಅವ್ರ ಕಂಪನಿ ಅವರು ಬಂದು ಕೊಡುವಾಗ ಎಲ್ಲರಿಗೂ ಕೊಡ್ತಾರೆ ಅಲ್ವಾ? ಎಲ್ಲರಿಗೂ ಕೊಡ್ತಾರೆ. ಎಲ್ಲರೂ ನೀವು ತೆಗೆದುಕೊಂಡು ಈಗ 40 40 ಸಾವಿರ ಅಂದ್ರೆ ನೀವು 40, ಅವ್ರ 40, ಅವ್ರ 40, ಅವ್ರ 40, ಇವರು ಒಂದು 40. ಈಗ ಎಲ್ಲರಿಗೂ 40 ಹೋಗುತ್ತದೆ. ಅದು ಹೆಂಗೆ ಒಬ್ಬರಿಗೆ ಮಾತ್ರ ಹೋಗಿ?
ಅದು ಏನಾಗಿದೆ ಅಂದ್ರೆ, ಈಗ ಲೋನ್ ತೆಕ್ಕೊಡಿ ಅಂತ ಇವ್ರನ್ನ ಕೇಳಿರ್ತಾರೆ ಒಂದ್ ಮೆಂಬರ್, ನನ್ನಂಗಿನ ಒಂದ್ ಮೆಂಬರ್ ನಾನು ಕೇಳಿರ್ತೀನಿ ಇವ್ರನ್ನ. ಆಗ ನಾನು ಆಯ್ತು, ನಾನು ತಕೊಡ್ತೀನಿ.
ಸೊ ಈಗ ಐದು ಜನಕ್ಕೆ ಒಬ್ಬರೊಬ್ಬರಿಗೆ 40,000 ಅಂದ್ರೆ 2 ಲಕ್ಷ ಸಿಗ್ತದೆ.
ಸಿಗ್ತದೆ.
ಸೊ ಅವರು ನೀವೆಲ್ಲ ಸೇರಿ ನನಗೆ ಕೊಡಿ ಅಂದ್ರೆ ಹೇಳ್ತಾರೆ.
ಹಂಗೆ ಎಲ್ಲ ಸೇರಿ ಕೊಟ್ಟಿಲ್ಲ ಸರ್, ಎಲ್ಲ ಸೇರಿ ಕೊಟ್ಟಿಲ್ಲ.
ಟೋಟಲ್ ಒಂದು 10-12 ಇದೆ ಸರ್.
ಎಲ್ಲ ಸೇರಿ ಕೊಟ್ಟಿಲ್ಲ.
12 ಸಂಘದಲ್ಲಿ 50 30 50 30 ತಗೊಂಡು ತಗೊಂಡು ತಗೊಂಡು
ಅದು ಬೇರೆ ಬೇರೆ ಸಂಘ ಇರ್ತದೆ.
ಈಗ ಇವರು ತಂಬಾಕ್ಸಿಬಿಟ್ಟು ಇವ್ರನ್ನ ನಾನು ಹೇಳೋದು, ನೀವು ನನಗೆ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ನನಗೆ ಲೋನ್ ತೆಗೆದು ಕೊಡಿ ಅಂತ ನಾನು ಹೇಳೋದು. ಆಗ ಅವ್ರು ಆಯ್ತು, ನಾನು ನಿಮಗೆ ಲೋನ್ ತೆಗೆದು ನಾನೇ ಕಟ್ಕೊಳ್ತೀನಿ ಅಂತ ನಾನು ಹೇಳಿರ್ತೀನಿ ಆ ಥರ. ಆಗ ಇವರು ನನಗೆ ತೆಗೆದು ಕೊಟ್ಟಿರ್ತಾರೆ, ಮತ್ತೆ ಇನ್ನು ಬೇರೆಯವ್ರಿಗೆ ತೆಗೆದು ಕೊಟ್ಟಿರ್ತಾರೆ. ಹಂಗೆ ಇವರ ಹೆಸರಲ್ಲಿ ಮೂರ್ನಾಲ್ಕು ಜನಕ್ಕೆ ತೆಗೆದು ಕೊಟ್ಟಿರ್ತಾರೆ. ಅವ್ರು ಏನ್ ಮಾಡ್ತಾರೆ, ಅವರು ಲೋನ್ ಕಟ್ಟದೆ.
ಇಲ್ಲ, ನಾನು ಇದರಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ. ಈಗ ನೀವು ಈಗ ಸಂಘ ಇರ್ತದೆ, ಐದು ಜನ ಸಂಘ ಇದ್ದೀರಿ ಅಂದ್ರೆ ಅನ್ಕೊಳ್ಳಿ.
ಸಂಘ ಇರ್ತದೆ. ಹೌದು ಸರ್.
ಐದು ಜನ ಸಂಘದಲ್ಲಿ ಅವನು ಬಂದು ಲೋನ್ ಕೊಡಕ್ಕೆ ಬರುವಾಗ ಎಲ್ಲರೂ ಭೇಟಿ ಮಾಡ್ತಾನ?
ಹಾ, ಮಾಡ್ತಾನೆ ಸರ್.
ಎಲ್ಲರೂ ಭೇಟಿ ಮಾಡ್ತಾರೆ. ಇಲ್ಲ,
ಭೇಟಿ ಮಾಡ್ತಾರೆ ಸರ್.
ಸೊ ಭೇಟಿ ಮಾಡಲ್ಲ, ಅವ್ರು ಭೇಟಿ ಮಾಡಲ್ಲ ಒಂದೊಂದು ಸಂಘದಲ್ಲಿ. ಆಯ್ತು, ಅದು ಹೆಂಗೆ ಅಂದ್ರೆ ಇಲ್ಲಿ ಈಗ ಸಂಘದಲ್ಲಿ ಭೇಟಿ ಮಾಡಿ ಆದ್ಮೇಲೆ ಅವರು ಒಬ್ಬರೊಬ್ಬರಕ್ಕೂ ನಾವು 40 40 ಸಾವಿರ ಕೊಡ್ತೀನಿ ಅಂದ್ರೆ 40,000 ಕೊಟ್ಟಿ ಸಿಗ್ನೇಚರ್ ತಗೊಳ್ತಾರ, ಇಲ್ಲ ಐದು ಜನಕ್ಕೂ ಸೇರಿ 2 ಲಕ್ಷ ಒಬ್ಬರ ಕಡೆ ಕೊಟ್ಬಿಟ್ಟು ಒಬ್ಬರ ಕಡೆಯಿಂದ ಸಿಗ್ನೇಚರ್ ತಗೊಳ್ತಾರ?
ಕರೆಕ್ಟಾಗಿ ಹೇಳಿ.
ಇಲ್ಲ ಸರ್, ಎಲ್ಲರ ಕೈಲೇ ತಗೊಳ್ತಾರೆ.
ಎಲ್ಲರ ನೀವು ಎಲ್ಲರನ್ನೇ ರಿಸೀವ್ ಮಾಡ್ಕೊಳ್ಳೋದು. ನೀವು 40, ಅವ್ರ 40, ಅವ್ರ 40, ಎಲ್ಲರ ಕೈಗೆ ಬರ್ತದೆ. ಅಲ್ಲಿ ಇದು ಹಾಕ್ತೀರಾ?
ಹಾ, ಸರಿ ಸರ್.
ಇಂಪ್ರೆಷನ್ ಹಾಕ್ತೀರಾ, ಇಲ್ಲಾಂದ್ರೆ ಸಿಗ್ನೇಚರ್ ಹಾಕ್ತೀರಾ ಅಲ್ವಾ?
ಹೌದು ಹೌದು.
ಓಕೆ ಓಕೆ
ಒಬ್ಬರಿಗೆ ಲೋನ್ ಸಿಗ್ಬೇಕಂದ್ರೆ ಉಳಿದವರೆಲ್ಲ ಸೈನ್ ಹಾಕ್ಬೇಕು.
ಸೈನ್ ಹಾಕ್ಬೇಕು. 40,000 ಒಬ್ಬರಿಗೆ ಸಿಗಬೇಕಂದ್ರೆ ನೀವು ಐದು ಜನ ಹಾಕ್ಬೇಕಾ?
ಹಾಕ್ಲೇಬೇಕು.
8 ಮಾಡಿದ್ದಾರೆ ಸರ್.
Okay okay.
8 members.
ಅದು ಒಂದು ಒಂದು ಸಂಸ್ಥೆ ಧರ್ಮಸ್ಥಳದಲ್ಲಿ 1 ಲ್ಯಾಕ್ ಕೊಡ್ತಾರೆ.
ಒಂದೊಂದು ಸಂಘದಲ್ಲಿ ಒಂದು ಸಂಸ್ಥೆಗೆ 1 ಲಕ್ಷನ?
ಒಬ್ರಿಗೆ ಕೊಡ್ತಾರೆ, ನಾವು ತಗೋಬಹುದು.
ಒಂದು ಮೆಂಬರ್ಗೆ ಕೊಡ್ತಾರೆ.
ಒಂದ್ ಮೆಂಬರಿಗೆ ಕೊಡ್ಬೋದು ಧರ್ಮಸ್ಥಳ ಸಂಘ.
ಈಗ 40, 50, 68 ಅಂತ ಹೇಳಿದಾರಲ್ಲ, ಆ ಲೆಕ್ಕ ಆ ಸಂಘಕ್ಕೆ ಒಂದೇ ಒಂದು ಕೊಡ್ತಾರೆ.
ಪರ್ ಪರ್ಸನ್ ಕೊಡ್ತಾರೆ. ಒಂದ್ ಪರ್ಸನ್ಗೆ.
ಈಗ ಸಂಘದಲ್ಲಿರೋ ಐದು ಜನನು ತೆಗಿಬಹುದಾ?
ತೆಗಿಬೋದು.
6 ಲಕ್ಷ ತೆಗಿಬೋದು ಸರ್.
ಒಂದು ಸಂಘ 6 ಲಕ್ಷ, ಸಂಘಕ್ಕೆ 6 ಲಕ್ಷ ಬರ್ತದೆ.
ಏನಂತ ಹೇಳಿದ್ರೆ, ಯಾವಾಗ ಇಲ್ಲೆಲ್ಲ ನೋಡಿ ವೈರಲ್ ಆಯ್ತು, ಇವರೀಗ ಬರೀ ವಸೂಲಾತಿ ಮಾತ್ರ, ಸಾಲ ಕೊಡ್ತಿಲ್ಲ. ಇದೇನಾಯ್ತು, ಇವರ ಈ ಸಂಸ್ಥೆಯನ್ನು ತಗೊಂಡು ಈ ಸಂಸ್ಥೆ ಕಟ್ಟಿ ರೊಟೇಷನ್ ಮಾಡ್ತಿದ್ರು. ಟೋಟಲ್ ಆಗಿ ಈಗ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಈಗ ಸಡನ್ ಎಲ್ಲ 17 ಜನ ಬಂದ್ಬಿಟ್ಟು ಕಟ್ಟಿ ಕಟ್ಟಿ ಅಂತ ಹೇಳಿದ್ರೆ ಇವ್ರು ಎಲ್ಲಿಂದ ಕಟ್ಟೋದು ಅನ್ನೋ ಪ್ರಶ್ನೆ ಇದೆ.
ಓಕೆ ಓಕೆ
ಇದು ಪ್ರಾಬ್ಲಮ್ ಆಗಿದೆ.
ನಿಮ್ ಕಡೆ ಪ್ಯಾನ್ ಕಾರ್ಡ್ ಯಾವ್ದು ತಗೊಳ್ಳಲ್ಲವಾ?
ಇವರು ಆಧಾರ್ ಕಾರ್ಡ್, ವೋಟರ್ ಲಿಸ್ಟ್ ಮೇಲೆ. ಪಾನ್ ಕಾರ್ಡ್ ತಗೊಂಡಿದ್ದಾರೆ ಇದೆಯಲ್ಲ?
ಒಂದೊಂದರಲ್ಲಿ ತಗೊಳ್ತಾರೆ, ಒಂದೊಂದರಲ್ಲಿ ತಗೊಳಕಿಲ್ಲ. ಒಂದೊಂದರಲ್ಲಿ ರೇಷನ್ ಕಾರ್ಡ್, ಆಧಾರ್ ಕಾರ್ಡು, ಮತ್ತೆ ಐಡೆಂಟಿ ಕಾರ್ಡ್, ಅವು ಮೂರು ತಗೊಳ್ತಾರೆ. ಒಂದೊಂದರಲ್ಲಿ ಮಾತ್ರ ಪಾನ್ ಕಾರ್ಡ್ ತಗೊಳ್ಳೋದು, ಮತ್ತೆ ಎಲ್ಲದ್ರಲ್ಲಿ ತಗೊಳಕಿಲ್ಲ.
ಈ ಲೋನ್ ತಗೊಂಡು ಓಡೋಗಿರೋರು ನಿಮ್ ಇವ್ರ ಕಡೆ
ಇದ್ದಾರೆ ಸರ್.
ಎಷ್ಟು ಜನ?
ಮೂರು ಕುಟುಂಬ.
ಈ ಕುಟುಂಬ ಇದ್ದಾರೆ ಸರ್. ಇವ್ರು ಆ್ಯಕ್ಚುಲಿ ನಾವಿಲ್ಲೇ ತೋಟ, ಸಣ್ಣ ಪುಟ್ಟ ತೋಟದವ್ರು ನಾವು. ಇಲ್ಲೇ ಪಂಚಾಯತ್ ನಮ್ಮ ತೋಟ ಮತ್ತು ಇಲ್ಲೆಲ್ಲ ಸಣ್ಣ ಸಣ್ಣ ತೋಟಗಳಿಗೆ ಬರುವಂಥವ್ರು. ಈ ಸರಿ ಇಲ್ಲಿ ತೋಟಕ್ಕೆ ಕೆಲಸದವರೇ ಇಲ್ಲ ನಾವು. ಇವ್ರು ಮಾಮೂಲು ಮಕ್ಕಳೆಲ್ಲ ಕೂಡ.
ಇಲ್ಲ, ಇದು ಸಾಲ ತಗೊಂಡು ಏನ್ ಮಾಡ್ತಾ ಇದಾರೆ? ಇಷ್ಟು ಸಾಲ ಒಂದು 6 ಲಕ್ಷ 7 ಲಕ್ಷ ತಗೊಂಡು ಏನ್ ಮಾಡ್ತಾ ಇದಾರೆ?
ತಕೊಂಡು ಹಿಂಗೆ ಮಕ್ಕಳಿಗೆ, ಮಕ್ಕಳು ಓದ್ಸಕ್ಕೆ ಆಗ್ಲಿ ಮತ್ತೆ ಮನೆ ಅವ್ರಿಗೆ ಏನೋ ಖರ್ಚಿಗೆ ಆದ್ರೂ ತಕೊಂಡಿದ್ದಾರೆ. ಅದನ್ನ ತಕೊಂಡು ತಪ್ಪ ಮಾಡ್ಬಿಟ್ಟಿದ್ದಾರೆ. ನಿಮಗೆ ಅದನ್ನ ಕಟ್ಟಕ್ಕಾಗದೆ ಅಣಗಿ ಬಿಟ್ಟಿದ್ದಾರೆ.
ಈಗ ಯಾರ್ಯಾರೆಲ್ಲ ಬಂದು ಹೇಳ್ತಾರೆ, ಹೆಂಗೆ ನಿಮಗೆ ಸಮಸ್ಯೆ ಬರ್ತದೆ? ಅವರೇ ಬಂದು ನಿಮ್ ಕಡೆ ಹೇಳ್ತಾರೆ, ಪ್ರತಿಯೊಬ್ಬರ ಕಡೆ ಮನೆ ಮನೆಗೆ ಬರ್ತಾರ? ಇಲ್ಲ ಸಂಘದಲ್ಲಿ ಒಂದು ಈಗ ಸಂಘದಲ್ಲಿ ಒಬ್ಬರು ಸಾಲ ತಗೊಂಡಿರ್ತಾರೆ, ಉಳಿದ ಸಂಘದವರು ಬಂದು ಈಗ ಧರ್ಮಸ್ಥಳ ಸಂಘದಲ್ಲಿ ಒಬ್ಬರು ಎಲ್ಲಾರು ತಗೊಂಡು ಒಬ್ಬರಿಗೆ ಕೊಟ್ಟಿರ್ತಾರೆ, ಉಳಿದವರೆಲ್ಲ ಬಂದು ಅವ್ರ ಕಡೆ ಬಂದು ಹೇಳ್ತಾ ಇರ್ತಾರೆ, ನೀವು ಸಾಲ ತಿರುಗಿಸಬೇಕಲ್ಲ, ಸಾಲ ತಿರುಗಿಸ್ಬೇಕು.
ಹೌದು ಸರ್.
ಧರ್ಮಸ್ಥಳ ಸಂಘದಿಂದ ಸೀದಾ ಬರಲ್ಲ.
ಹೌದು ಸರ್.
ಅಲ್ಲಿಂದ ಇಲ್ಲಿ ಲೋಕಲ್ ಅವರೇ ಬಂದು ಮನೆಗೆ
ಸೇವಾ ಪ್ರತಿನಿಧಿ ಅಂತ ಇರ್ತಾರೆ ಸರ್.
ಅದೇ ಹೇಳ್ತಾ ಇದ್ದೀನಿ.
ಸೇವಾ ಪ್ರತಿನಿಧಿ ಅಂತ ಇರ್ತಾರೆ.
ಸೇವಾ ಪ್ರತಿನಿಧಿಗಳು.
ಸೇವಾ ಪ್ರತಿನಿಧಿಗಳು ಅವ್ರು ಬಂದು ಟಾರ್ಚರ್ ಕೊಡೋದು ಸರ್ ನಮಗೆ.
ಸೇವಾ ಪ್ರತಿನಿಧಿಗಳಂದ್ರೆ ಇಲ್ಲಿ ಇರೋರೆ ನೀವೇ.
ನಮ್ಮನ್ನ ಮೇಲೆ ಇರೋರು. ಸಂಘದ ಕಲೆಕ್ಷನ್ ಮಾಡಕ್ಕೆ ಬರ್ತಾರಲ್ಲ ಅವರು.
ಅದಕ್ಕೊಂದು ಚೈನ್ ಸಿಸ್ಟಮ್.
ಆಗೋದಿಲ್ಲ ಅಂತಂದ್ರೆ ಅವ್ರ ಸರ್ಗಳಿಗೆ ಆಫೀಸ್ಗೆ ಫೋನ್ ಮಾಡೋದು. ರಾತ್ರಿ 8 ಗಂಟೆ 10 ಗಂಟೆ
ಟೈಮ್ ಇಲ್ಲ ಸರ್, ಅದೇ ಒಂದು ಕಷ್ಟ. ಅರ್ಲಿ ಮಾರ್ನಿಂಗ್, ನೈಟ್.
ರಾತ್ರಿ ಆದ್ರೆ ಕಟ್ಟಲೇಬೇಕು.
ಅವ್ರು ಯಾವ ಊರವ್ರು ಇಲ್ಲಿ ಲೋಕಲ್ ಅವರಾ?
ಲೋಕರವರು ಇದ್ದಾರೆ ಧರ್ಮಸ್ಥಳ ಸಂಘದಲ್ಲಿ.
ಬಂದು ಬಾಗಿಲು ತಟ್ತಾರೆ. ಬೆಳಿಗ್ಗೆ ಹೇಳೋದು ಅವ್ರ ಮುಖನೇ ನೋಡೋದು.
ಕಟ್ಟಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಅದೇ ಸೀಸನ್ ವೈಸ್ ತೊಂದರೆ ಇರೋತ್ತಿಗೆ ಸ್ವಲ್ಪ ಕನ್ಸೆಷನ್ ಕೊಡ್ಲಿ ಅಂತ ಅಷ್ಟೇ ಸರ್.
ಸಿದ್ದಳ್ಳಿಲಿ ನನ್ನ ಮಾಹಿತಿ, ನನಗೆ ಫೋನ್ ಬಂದ ಪ್ರಕಾರ 15 ಫ್ಯಾಮಿಲಿ ಹೋಗಿದೆ. ನಮ್ಮ ಮಾದಾಪಟ್ಟಣದಲ್ಲಿ 8 ಫ್ಯಾಮಿಲಿ ಹೋಗಿದೆ. ನಮಗೆ ಇವಾಗ ಇಲ್ಲಿ ಯಾವಾಗ ಕೆದಕಿತ್ತು, ನಮ್ಮ ಬಾಳೆಗುಂಡಿಲಿ ಎತ್ತೈತೆ, ಎಲ್ಲ ಕೇರಳ ಹೋಗಿದ್ದಾರೆ ಆಲ್ಮೋಸ್ಟು. ಆಯ್ತಿಲ್ಲ ಇವ್ರಿಗೆ. ಏನಂತ ಹೇಳಿದ್ರೆ ಇವರು ದುಡಿಯೋ ಸಂಬಳ ಕಟ್ಟಕ್ಕಾಗದಂಥ ಪರಿಸ್ಥಿತಿ, ತಕೊಂಡು ಹಾಳಾಗ್ಬಿಟ್ರು. ಅವಳೆಲ್ಲ ಮನೆಗೆ ಏನು ಮಾಡ್ಕೊಂಡಿಲ್ಲ ಗೀತನ್ನವರು ಮತ್ತೆ ಇನ್ನೊಂದು ಏನು ಮಾಡಿಲ್ಲ.
ಇಲ್ಲ, 8 ಲಕ್ಷ ತಗೊಂಡು ಏನ್ ಮಾಡಿದ್ದಾರೆ? ಇಲ್ಲ, ಹೆಂಗೆ ಹೋಗಿತ್ತು? 8 ಲಕ್ಷ ತಗೊಂಡು ಏನ್ ಮಾಡಿದ್ದಾರೆ?
ಆಚೆ ಈಚೆ ಇನ್ನೊಂದು ಸಂಘಕ್ಕೆ ತೆಗೆಯೋದು, ಬಾಕಿದ ಸಂಘ ಕಟ್ಟೋದು, ಆ ತರ ಏನೆಲ್ಲ ಆಗೋಯ್ತು ಸರ್ ಅದು.
EMI monthly ಇಷ್ಟು ಕಟ್ಬೋದು ಅಂತ ನೋಡಿದ್ದೀವಿ. ಒಂದು ರೈತನಿಗೂ ಕೂಡ ಇಷ್ಟು ಒಂದು 2 ಎಕರೆ ಮೇಲೆ ಇಷ್ಟು ಲೋನ್ ಸ್ಯಾಂಕ್ಷನ್, ಇವ್ರಿಗೆ ಏನಿಲ್ಲದೆ ಹಿಂಗ್ ಮಾಡಿದ್ರು ಅನ್ನೋ ಪ್ರಶ್ನೆ. ಈಗ ಪರಿಸ್ಥಿತಿ ಚಿಂತಾಜನಕ. ಕೆಲಸನೂ ಮುಗ್ದೋಯ್ತು, ಕಾಫಿ ಕೆಲಸ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಇಲ್ಲಿ ಕೊಡಗಿನಲ್ಲಿ ಪಿಕ್ ಆಯ್ತು. ಇನ್ನು ಇವ್ರು ಯಾವ ತರಲಿ ಕಟ್ತಾರೆ ನಮಗೂ ಅರ್ಥ ಆಯ್ತು.
ಎಲ್ಲ ಇರೋದೇ ಇಲ್ಲ ಮನೆಯಲ್ಲಿ.
ಎಲ್ಲ ಹೋಗಿ ಅಣಗದೆ ಸರ್. ರಾತ್ರಿ ಎಲ್ಲ 9 ಗಂಟೆ 10 ಗಂಟೆ ಬರೋದು ಮನೆ ಎಲ್ಲ.
ಸ್ಪೈನಲ್ ಕಾರ್ಡ್ ಏಟಾಗಿದೆ. ಇನ್ನೊಂದು ಅವಳ ಹೆಂಡ್ತಿನೂ ಕೂಡ ಅವಳು ತೀರ್ಕೊಂಡ್ರು. ಈ ಒಂದು 2 ಮಕ್ಕಳು, ಗಂಡು ಮಕ್ಕಳು, 2 ಸೊಸೆಂದರು ಇಲ್ಲ ಇಲ್ಲಿ.
ಹಾಂ.
ಮತ್ತೆ ಅವಳ ಮಗಳನ್ನು ಕೂಡ ಪ್ರೆಗ್ನೆಂಟು, ಅವಳ ತಲ್ಲೂ ಸಾಲ ಇದೆ. ಟೋಟಲ್ ಆ ಮನೆ ಒಂದರಲ್ಲೇ 5 5 5 15 ಲಕ್ಷ ಇದೆ.
ಹ್ಮ್ ಹ್ಮ್.
ಬರೀ 15 ಒಂದು ನಾನು ಹೇಳ್ತಿರೋದು ಅವರು ಒಂದು ಕುಟುಂಬ.
ಒಂದು ಕುಟುಂಬದಲ್ಲಿ
ಇವನಿಗೆ ನನ್ನ ಪ್ರಕಾರ 8 ಲಕ್ಷ ಸಾಲ ಇದೆ.
ಓಕೆ.
ಇನ್ನು ಬೇಬಿ ಅನ್ನೋವಳು, ಇವಳು 2-3 ಸರಿ ಅವಳೇ ಹೋಗಿದ್ರು ಹ್ಯಾಂಗ್ ಮಾಡೋಕ್ಕೆ. ಅವಳು ಹೆಚ್ಚು ಕಡಿಮೆ ಅವಳ ತಲೆಗೆ 10 ಲಕ್ಷ ಇದೆ.
ಹ್ಮ್ ಹ್ಮ್
EMI monthly ಎಷ್ಟು ಕಟ್ಟಬೇಕು ಗೊತ್ತದೆ? ಒಂದು ತಿಂಗಳಿಗೆ 40,000 45,000 ಕಟ್ಟಬೇಕು. ಇವ್ರು ಎಲ್ಲಿಂದ ಕಟ್ಟುವ ಪ್ರಶ್ನೆ.
ಹ್ಮ್ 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 ಹ್ಮ್.
ಇದು ಪ್ರಾಬ್ಲಮ್ ಆಗಿರೋದು.
Okay okay.
45,000 ಇನ್ನು ಎಲ್ಲಿಂದ ಕಟ್ಟೋದು ಇವರು?
ಬಟ್ ಅಷ್ಟು ಅಮೌಂಟ್ ಇವರೇ ತಗೊಂಡಿದ್ದಾರೆ, ಬೇರೆ ಕೊಡ್ಸಿದಾರ?
ಮಗನ
ತಗೊಂಡಿದ್ದಾರೆ ಸಂಘ.
ಇವರೇ ತಗೊಂಡಿರೋದು.
ನಾ ಹೇಳಿಲ್ಲ, ಇವ್ರು ಏನ್ ಮಾಡಿದ್ರು, ಇವರೆಲ್ಲ ಸ್ಟಾಪ್ ಮಾಡ್ಬಿಟ್ರು ಸಂಘ, ಈಗ ಕೊಡ್ತಿಲ್ಲ.
ಹ್ಮ್
ಈಗೇನಾಯ್ತು, ಸಡನ್ ಜಾಮ್ ಆಯ್ತು, ರೊಟೇಷನ್ ಆಯ್ತಿಲ್ಲ.
ಹ್ಮ್.
ಈ 17 ಬ್ಲಾಕ್ ಆದಾಗ ಇವ್ರಿಗೆ ಈ ತಂಗ ರೊಟೇಷನ್
ಯಾರು ಎಷ್ಟು ಕಡೆಯಿಂದ ನೀವು ಎಷ್ಟು ಕಡೆಯಿಂದ ಮಾಡಿದರೆ ನೀವು ಸಾಲ ತಗೊಂಡಿದ್ದೀರಾ?
ಹೇಳಿ ಜಡ್ಜಿ, ನೀವು ಎಷ್ಟು ತಗೊಂಡಿದ್ದೀರಾ?
ತಗೊಂಡಿದ್ದೀವಿ ಸರ್.
ಎಷ್ಟು ಕಡೆಯಿಂದ?
ಅದೇ ಈಗ ಒಂದು ಧರ್ಮಸ್ಥಳ ಸಂಘ, ಮತ್ತೆ ಎಸ್ ಬ್ಯಾಂಕು, ಇದು ಬೆಲ್ ಸ್ಟಾರು, ಮತ್ತೆ RBL.
ನಿಜ ಹೇಳಿ ಎಷ್ಟಂತ? RBL ಮತ್ತೆ
ದ್ವಾರ,
ಎಷ್ಟು? ನಾಲ್ಕಾ?
ದ್ವಾರ, ಸ್ಪಂದನ.
ಸ್ಪಂದನ, SKS ಮತ್ತೆಲ್ಲ ತಗೊಂಡಿದ್ದೀವಿ ಸರ್.
ನಮ್ಮಲ್ಲಿ ಹಣ್ಣು ಕೊಯ್ತಿದ್ರು ದುಬಾರಲ್ಲಿ 2 ಜನ.
9ಕ್ಕೆ 9 ಜನ
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದಾರೆ ಸರ್.
ನಾವೀಗ ಫುಟ್ಪಾತ್ ವ್ಯಾಪಾರ ಕೊಟ್ಟಿದ್ವಿ ಸರ್.
ನಿಮ್ ಜನನೇ,
ಹಾ, ಅಲ್ಲಿ ಅವ್ರು ಬಂದು
ಆ ರಾಜು
ಅವರು
ಅವ್ರಿಗೆಲ್ಲ ಹೊಡೆದು ಇದು ಮಾಡಿದ್ದಾರೆ.
ಅನ್ನೋರು ವಿದ್ಯಾ ಟೋಟಲ್ ಓವರ್ ಆಲ್ ಆಗಿ ಸರ್
ಗುಂಪವರೇ ಹೊಡೆದಿದ್ದು ಬಂದು,
ನಿಮ್ಮ ಸಂಘದ ಸದಸ್ಯರು.
10 ಲಕ್ಷ ಸಾಲ ಇದೆ ಸರ್.
ಸದಸ್ಯರೇ ಹೊಡೆದಿದ್ದು,
ಹ್ಮ್
ವಿದ್ಯಾ ಅನ್ನೋಳು ಎಲ್ಲಿದ್ದಾಳೆ ಅಂತಾನೆ ಗೊತ್ತಿಲ್ಲ.
ಕಟ್ಟಿ ನೀವು ಅಂತ.
ಹ್ಮ್
10 ಲಕ್ಷ ಮೇಲೆ ಎಲ್ಲರೂ ಸಾಲ ಮಾಡಿಬಿಟ್ಟು ಅವಳು ಧರ್ಮಸ್ಥಳದಲ್ಲಿ ಆಲ್ಮೋಸ್ಟ್ ಎಲ್ಲರ ಹತ್ರ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಒಂದು ದಿಲ್ಲವ ಹೆಂಗಸು. ಇನ್ನೊಂದು ಗೌಡಾಸು, ಆ ರಾಜು ಅನ್ನೋನು, ಚಿತ್ರ ಅನ್ನೋರು ಅಷ್ಟೇ. ಅವ್ರ ಫುಟ್ಪಾತ್ ಹಣ್ಣು ಕುಯ್ತಿದ್ರು ನಮ್ಮಲ್ಲೇ ದುಬೈ, ನಾವು ಕೊಟ್ಟಿದ್ದು ಈ ಲೋಕಲ್ ಇರಲಿ ಅಂತ. ಅವ್ರ ಹೆಂಡತಿ ಇಲ್ಲದ RC book ಒಂದು ಬಾಕಿ. ಹೋಗಿ ಮನೆ ನೋಡಿ, ಈ ಮನೆ ಆದರೂ ಮರ್ಯಾದೆಲಿ ಉಂಟು, ಅವಳ ಮನೆ ಅಂತೂ ಏನೂ ಇಲ್ಲ.
ಹ್ಮ್
ತಲೆಗೆ ನನ್ನ ಪ್ರಕಾರ ಅಲ್ಲಿ ಲೋಕಲ್ ಎಲ್ಲರ ಹತ್ರ ಧರ್ಮಸ್ಥಳ, ಆ ಸಂಘ ಈಗ ಕೈ ಸಾಲ, ಮತ್ತೆ ಈ ಲೋಕಲ್ ಪ್ಲಾಂಟರ್ಸ್ ಹತ್ರ ಹೋಗಿ ಬೆಳಿಗ್ಗೆ ನನ್ನ ಹತ್ರ ಬಂದಿದ್ರು 50,000. ನಾನು ಒಂದು ಕಳೆದ ಸರಿ ಕೊಟ್ಟೆ ಫೀಸಿಗಾಗಿ. ಈ ಸರಿ ಎಲ್ಲ ಕಡೆ ಎಲ್ಲರ ಹತ್ರ ಸಾಲ ಇತ್ತು, ಬೀದಿ ಇಲ್ಲ, ಊರೇ ಬಿಟ್ಬಿಟ್ರು. ನನ್ನ ವೈಯಕ್ತಿಕ ಅಭಿಪ್ರಾಯ, ಕಾಮನ್ ಪೀಪಲ್ ಆಗಿ ಮಾತಾಡ್ತಾ ಇರೋದು, ನಾನು ರೈತನಾಗಿ ಏನೂ ಇಲ್ಲ ಇವರಿಗೆ ಧೈರ್ಯ. ನಾವು ಇವರಿಗೆಲ್ಲ ಧೈರ್ಯ ಕೊಟ್ಟ ಇವ್ರು ಪಂಚಾಯತ್ ಮೆಂಬರ್, ಇವರು ಜಾಜಿ ತಮ್ಮಯ್ಯ ಅಂತೇಳಿ.
ಹ್ಮ್
ಇವರ ಪ್ರೆಷರಿಂದ ನಾವು ಇಲ್ಲಿ ಒಂದು ಅರ್ಜಿ ಬಂತು, ಆ ಮೇರೆಗೆ ನಾವು ಬಂದ ಪಂಚಾಯತಿನ ಬಂದು ಒಂದು ಧೈರ್ಯ ಕೊಟ್ಟ. ಅಷ್ಟೊತ್ತಿಗೆ ಚಾನಲ್ ಅವರು ಬಂದ್ಬಿಟ್ಟು ಅದು ದೊಡ್ಡ ವೈರಲ್ ಆಯಿತು. ಮತ್ತು ಪಿರಿಯಾಪಟ್ಟಣದಲ್ಲಿ ಒಂದು ಡೆತ್ ಆಯಿತು, ಇವತ್ತು ಮಂಡ್ಯಲ್ಲೂ ಕೂಡ ಡೆತ್ ಆಯಿತು. ಟೋಟಲಿ ಈಗ ನೋಡಿ, ವಿಧಿ ಇಲ್ಲ ಹೆಂಗಸರಿಗೆ, ಗಂಡಂದಿರು ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಅವಳು ಸಾಯೋದು ಒಂದೇ ಬಾಕಿ. ನನ್ನ ಪ್ರಕಾರ ಗಂಡಂದಿರು ಸಪೋರ್ಟ್ ಇಲ್ಲ ಹೆಂಗಸರಿಗೆ. ಮಕ್ಕಳು ಅಬೇಪಾರಿಗಳು ಕುಡಿತವೆ ಇಲ್ಲಿ ಮಕ್ಕಳು. ನಾನು ಹೇಳ, ಮಕ್ಕಳು ಸ್ಕೂಲಿಗೆ ಹೋಯ್ತಿಲ್ಲ. ನಮಗೆ ಅರ್ಜ B1 ಮತ್ತು ಸ್ಕೂಲಿಂದ ನೋಟಿಸ್ ಬರ್ತದೆ, ಆಡಿಂದ ಮಕ್ಕಳು ಬರ್ತಿಲ್ಲ ಅಂತ, ಪೈಸಾರಿ ಜಾಗದ ಮಕ್ಕಳು ಬರ್ತಿಲ್ಲ. ಎಲ್ಲಿ ತಾಯಿಂದಿರೆಲ್ಲ ಕಾಡ್ಲಿರುವಾಗ ಇವ್ರು ಮೆಸೇಜ್ ಮಾಡೋದು, ಇಂಥ ಸಂಘದವ್ರು ಬಂದವರಿಗೆ ನೀ ಅಲ್ಲೇ ಇರುವತ್ತ. ನೀವೇ ಯೋಚನೆ ಮಾಡಿ, ನಾನೊಂದು ರೈತ, ನನ್ನ RTC ಮೇಲೆ ನೋಡ್ತೀನಿ, ನಿಮಗೂ ಎಂಪ್ಲಾಯ್ಮೆಂಟ್, ನಿಮ್ಗೊಂದು ಹೌಸಿಂಗ್ ಮಾಡ್ಬೇಕಾದ್ರೆ ನಿಮ್ಮ ಸ್ಯಾಲರಿ ಮೇಲೆ ಸಂಬಳ ನಾನು ಲೋನ್ ನೋಡ್ಕೊಡೋದು ನೋಡಿದ್ದೀನಿ. ಇವಳಿಗೆ ಏನಿದೆ ಸರ್?
ಈ 20-20 ಅಡಿ ಸೀಟು, ಈ ಸೀಟು ಮನೆಗೆ ಇವ್ರೇನು ರಕ್ತ ಇರಕ್ಕೆ ಸಂಸ್ಥೆಗಳು ಇರೋದು.
ನಮಗೆ ಸಾಲ ಕೊಡ್ತಾ ಇಲ್ಲ, ನಾನು ಹೇಳುವುದೆಲ್ಲ ಕರೆಕ್ಟ್ ಇದೆ.
ನಮ್ಮ ಟ್ರೈಬಲ್ಸ್ಗೆ ಕಟ್ಟಕ್ಕಾಗಲ್ಲ, ಇದು ಸತ್ಯ.
ಇವರಿಗೆ ಕೊಡ್ಲಿಕ್ಕೆ ಕಾರಣ ಅದೇ ಸರ್, ಎಜುಕೇಶನ್ ಕೊರತೆ ಇದೆ, ಅದೇನು ಓದ್ಲಿಕ್ಕೆ ಗೊತ್ತಾಗೋದಿಲ್ಲ, ಎಷ್ಟು ಪರ್ಸೆಂಟ್ ನಡೀತಿದೆ ಅಂತೇಳಿ ಇವರಿಗೆ ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೂ ಆಗೋದಿಲ್ಲ. ಅದಕ್ಕಾಗಿ ಇವರಿಗೆ ಹೆಚ್ಚಿನದಾಗಿ ಫಂಡಿಂಗ್ ಮಾಡಿದ್ದಾರೆ ಸರ್ ಇಲ್ಲಿ.
ಟೋಟಲ್ ನಮ್ಮ ಕೊಡಗಿನಲ್ಲಿ ಸರ್, ಕಂಬಿಬಾಣೆಯಲ್ಲೂ ವಿಚಾರಿಸಿ ನೀವು, ಸುಂಟಿಕೊಪ್ಪ ಸ್ಟೇಷನ್ ಬರ್ತದೆ, ಕಂಬಿಬಾಣೆ ಆಡಿನಲ್ಲೂ ಹೋಗಿದ್ದಾರೆ ಸರ್. ಟೋಟಲ್ ನಮ್ಮ ಜ್ಯೋತಿನಗರ ಹೋಗಿದ್ದಾರೆ, ಬಾಳೆಗುಂಡಿಲಿ ಟ್ರೈಬಲ್ ಇಲ್ಲ,
ಅಮ್ಮಂಗಾಲದಲ್ಲಿ ಇಲ್ಲ
ಅಮ್ಮಂಗಾಲಿ ಇಲ್ಲ, ಅದರ್ಸು ಇದ್ದಾರೆ ಇದರಲ್ಲಿ. ಟೋಟಲ್ ಆಗಿ ನಮಗೆ ಈಗ ಫೋನ್ ಬರ್ತಿರೋದು, ನೀವು ಇದು ಕೊಟ್ರಿ, ಒಂದು ಇದು ಮಾಡಿದ್ರಿ, ನಮ್ಮಲ್ಲಿ ಈ ಥರ ಆಗಿದೆ, ನಮ್ಮಲ್ಲಿ ಇವಾಗ ಗೊತ್ತಾಯ್ತಿರೋದು, ಜನ ಜಾಗೃತಿ ಆಯ್ತಿರೋದು. ಸಾಲ ತಗೊಂಡ್ರೆ ಇವರು ಭಾಳ ತಪ್ಪಿದೆ, ಇದರ ಪರಾಗಿ ನಾನಿಲ್ಲ, ಆದ್ರೆ ಕೊಡೋನು ನೋಡ್ಬೇಕಿತ್ತು ಅಂತ ನನ್ನ ಪ್ರಶ್ನೆ.
ಇಲ್ಲ, ಕರೆಕ್ಟ್ ಇದೆ, ನೀವು ಸರಿ ಅದೆಲ್ಲ ಈಗ ನೀವು ಏನು ನಾವು ಏನು ಮಾಡೋಕ್ಕಾಗಲ್ಲ.
ಅಲ್ವಾ ಸರ್?
ಒಂದು ಅರ್ಥ ಮಾಡ್ಕೊಳ್ಳೋದಕ್ಕೆ ಗೌರ್ಮೆಂಟ್ ಅಲ್ಲಿ ನಾವು ಮಾತಾಡೋದಕ್ಕೆ ನಾವು ನಮ್ಮ ಸೀನಿಯರ್ ಆಫೀಸರ್ ಕೇಳ್ತೀವಿ, ನಮ್ಮ ಪೊಲೀಸ್ ಆಫೀಸರ್ CM ಅವ್ರ ಕಡೆ ಹೋಗಿ ಮಾತಾಡ್ತಾರೆ. ಈಗ ಅದಕ್ಕೆ ನಾನು ಬಂದಿದೆ. ಈಗ ಇಲ್ಲಿ ನೀವು ನನ್ನ ಕಡೆ ಹೇಳೋದು ಎಲ್ಲ ಗೌರ್ಮೆಂಟ್ ಲೆವೆಲ್ಗೆ ಹೋಗ್ತದೆ. ಹಿಂಗೆ ಹಿಂಗೆ ಸಮಸ್ಯೆ ಜನರಿಗೆ ಇದೆ ಅಂದ್ರೆ ನಾವು ಹೇಳಬೇಕಲ್ಲ. ನೀವು ಹೇಳಲ್ಲ ಅಂದ್ರೆ, ನೀವು ಇಲ್ಲ ಅಂದ್ರೆ ಸಮಸ್ಯೆ ಎಲ್ಲ ಆಯ್ತು, ಎಲ್ಲ ಚೆನ್ನಾಗಿದ್ದಾರೆ ಅಂದ್ರೆ ನಾನು
ನೀವೀಗ ಮುಗಿಸಿದ್ದು ಬಿಡಿ, ಎಷ್ಟು ತಗೊಂಡಿದೆ ಹೇಳಿ? 9 ಸಂಘದಲ್ಲಿ ಎಷ್ಟು ತಗೊಂಡಿದ್ರಿ?
ಒಂದ್ ಸಂಘದಲ್ಲಿ 50,000 ತಗೊಂಡಿದ್ವಿ, ಒಂದ್ ಸಂಘದಲ್ಲಿ
ಆಯ್ತಮ್ಮ, ಎಷ್ಟು ಅಂದಾಜು ಅವ್ರಿಗೆ ಹೇಳಿ ಗೊತ್ತಾಯ್ತು. ಒಂದು 5 ಲಕ್ಷ 6 ಲಕ್ಷ ತಗೊಂಡಿದ್ದೀರಾ?
4-5 ಲಕ್ಷ ಇರ್ಬೋದಾ? ಗಂಡ ಏನ್ ಮಾಡ್ತಾ ಇದಾರೆ?
ಅದನ್ನು ಕೆಲಸ, ಕೂಲಿ ಕೆಲಸನೇ ಮಾಡೋದು ಸರ್. ಆವಾಗ ಸೇರಿಸಿ ಕಟ್ತಿದ್ದು. ಇವಾಗ ಅವಾಗ ಪುನಃ ನಮಗೆ ತಿಂಗಳಿಗೆ ಎಲ್ಲ ತಿಂಗಳಿಗೆ 30-35 ಸಾವಿರ ಕಟ್ಟಬೇಕು ಒಟ್ಟಿಗೆ. ಆವಾಗ ಆ ಕಡೆ ಈ ಕಡೆ ತಗೊಂಡು
ನಿಮಗೆ ಎಷ್ಟಮ್ಮ ಬರ್ತಾ ಇದೆ ತಿಂಗಳಿಗೆ? 35,000 ಹಿಂಗೆ ಎಲ್ಲಿಂದ ಕಟ್ತಾ ಇದ್ದೀರಾ?
ಕೂಲಿ ಎಷ್ಟು ಬರುತ್ತೆ?
ಆಗ ನಾವಂಗೆ ಸಕನ್ ತಕೊಂಡಂಗೆ ಕೈ ಮಗ್ಚ್ಕೊಂಡು ಹೋಗ್ತಾ ಇದ್ದು, ಗಂಡ ಹೆಂಡತಿ ಕಟ್ಕೊಂಡು ಹೋಯ್ತಾ ಇದ್ದು.
ಕೊಡ್ತಿದ್ರು ಇವರು.
ಹಂಗೆ ಇಲ್ಲಿಂದಾನು ಕಟ್ಕೊಂಡು ಸಂಘದಲ್ಲಿ ಕೊಡ್ತಿದ್ರು, ವಾರದಲ್ಲಿ ಇದೆಲ್ಲ ತಕೊಂಡು ಕಟ್ತಾ ಇದ್ದು.
ವಾರಕ್ಕೆ ಇಷ್ಟು ಇಷ್ಟು ಅಂತೇಳಿ.
ಅಷ್ಟೊತ್ತಿಗೆ ಕೆಲಸ ಕಡಿಮೆ ಆಯ್ತು, ಇದು ಕಟ್ಟಕ್ಕೇನು ಬಾಕಾಯ್ತು, ಹೊರ್ಗಡೆನು ಸಾಲ ಆಯ್ತು. ಇದನ್ನ ಕಟ್ಟಬೇಕಂದ್ರೆ ಬೇರೆಯವ್ರ ಕೈಲಿ ಸಾಲ ಮಗ್ಚಿ ಕೆಲಸ ಮಾಡಿದ್ ಸಾಲಕ್ಕಿಲ್ಲ, ಮತ್ತೆ ಸಾಲಕ್ಕಿಲ್ಲ ಅಂತ ಹೇಳಿದ್ರೆ ಕೈ ಹೊರ್ಗಡೆಯಿಂದ ಸಾಲ ತಗೊಳ್ಳೋದು, ಸ್ವಲ್ಪ ಕೊಡ್ತೀನಿ ಕೆಲಸ ಮಾಡಿ ಇನ್ನು ಕೆಲ್ಸಕ್ಕೂ ಹೋಗಕ್ಕಾಗೋದಿಲ್ಲ. ಹಂಗೆ ಆಗಿ ನಾವು 5 ಗಂಟೆಗೆ ಎದ್ದು ದಾಟ್ಕೊಂಡು ಹೋಗ್ಬಿಡ್ತಿದ್ದೆ ಸರ್. 5 ಗಂಟೆಗೆ ಹೋಗಿ ಇನ್ನು ಕೆಲಸ ಬಿಟ್ಟು ಬಿಟ್ಟು ಬಂದ್ರೆ ಇನ್ನು ಕಾಡ್ ಸೈಡಲ್ಲೇ ಇರ್ತಿದ್ವು.
8-9 ಗಂಟೆ ಆಯ್ತು ಸರ್ ಮನೆಗೆ ಬರೋದು.
ಇಲ್ಲ ಸರ್, ಇವ್ರ ಕತೆ ನೋಡಿ, ಒಂದ್ ಸಂಘದವ್ನು ಬಂದ್ರೆ ಇವ್ರ ಸಂಘದವ್ರ ಎಲ್ಲ ಕೂರ್ಸ್ಕೊಬಿಡ್ತಾನೆ ಆ ಸಮುದಾಯ ಭವನ ಒಳಗೆ. ಇನ್ನೊಬ್ರು ಬರೋ ಗಂಟ ಹೊರಗೆ ಬಿಡೋದಿಲ್ಲ.
ಸ್ಕೂಲ್ಗೇನು
ಕಡ್ಸಿ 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 ಅಂತ ಟಾರ್ಚರ್. ಈ ಪ್ರಾಬ್ಲಮ್ ಅಲ್ಲೊಂದು ಸಮುದಾಯ ಭವನ ಇದೆ, ಒಂದು ಪಂಚಾಯತಿಗೆ ಬರುವಂತ ಅದು.
ಕಟ್ಟೆ ಗಂಟೆ ಅವ್ರನ್ನ ಬಿಡೋದೇ ಇಲ್ಲ.
ಅದು ವಾರ ವಾರ.
ವಾರ ವಾರ. ಹಾಗಾಗಿ ಇವ್ರು ಕೆಲಸ ಹೋಗಕ್ಕಾಗಲ್ಲ.
ಕೊಡಕ್ ಆಗೈತಿ ಸರ್.
ಈಗ ಸ್ವಲ್ಪ ನಮಗೆ ಬೆಟರ್ ನೋಡಿ, 5 ಗಂಟೆ ಗಂಟೆ ವಸೂಲಾತಿ. ಈ ವಸೂಲಾತಿ ಯಾರನ್ನ ಮಾಡೋದು ನನಗೆ ಗೊತ್ತಾಯ್ತಿಲ್ಲ. ವಸೂಲಾತಿ ಮಾಡಕ್ಕೆ ಇವ್ರ ಹತ್ರ ಇಲ್ಲ. ಆದ್ರಿಂದ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಮನವಿ ಮಾಡ್ತೀನಿ ಅಂದ್ರೆ, ದಯವಿಟ್ಟು ಇಷ್ಟುವರೆಗೆ ಚಕ್ರ ಬಡ್ಡಿ ಕಂತೆಲ್ಲ ಕಟ್ಟಿದ್ದಾರೆ. ಆಲ್ಮೋಸ್ಟ್ ಈ ನಮ್ಮ ಆಡಿದ್ದು 10 ಲಕ್ಷದಲ್ಲಿ ಕಟ್ಟಿ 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 ಒಂದು 6 ಲಕ್ಷ 7 ಲಕ್ಷ ಗಂಟ ಹಾಗೆ ಕಟ್ಟಿ ಕಟ್ಟಿ ಈಗ ಒಂದು 3 ಲಕ್ಷ ಎಲ್ಲ ಆಗಿದೆ. ನನ್ನ ವೈಯಕ್ತಿಕ ಅಭಿಪ್ರಾಯ, ಅವರ ಪರವಾಗಿ ಅವ್ರಿಗೆ ಹೇಳಕ್ಕಾಯ್ತಿಲ್ಲ. ಸಾಲ ಮನ್ನಾ ಮಾಡಬೇಕು, ಇಲ್ಲ ಬಡ್ಡಿನಾರು ಮನ್ನಾ ಮಾಡಬೇಕು. ಮತ್ತೆ ಕಟ್ಟಲಿಕ್ಕೆ ಈಗ ಸಡನ್ 7 18 ಸಂಸ್ಥೆಯವರು ಸಾಲನೂ ಕೊಡ್ತಿಲ್ಲ. ರೊಟೇಷನ್ ಮಾಡೋಕ್ಕೆ ನಾನು ತೋಟದವನ ಕೆಲಸಕ್ಕೆ ದುಡ್ಡು ಕೊಡಲ್ಲ. ಇವರಿಗೀಗ ಸರ್ಕಾರದಿಂದ ಅಕ್ಕಿ ಬರ್ತಿದೆ, 2000 ರೂಪಾಯಿ ಬರ್ತಿದೆ, ಅದನ್ನು ಇಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಇವತ್ತು ಗ್ಯಾಸ್ ತಗೋಬೇಕು, ಕಾಚಿ ಎಣ್ಣೆ, ಸಕ್ಕರೆ ಇದೆಲ್ಲ ತಗೊಂಡುವಾಗ ಅವರ ಜೀವನ ಮಾಡೋಕ್ಕೆ ಕಷ್ಟ ಇದೆ ಸರ್. ಅಕ್ಕಿ ಕೊಟ್ಟ ಕೂಡಲೇ ಅವರಿಗೆಲ್ಲ ಆಗಲ್ಲ, ಚಿಕನ್ ತಗೋಬೇಕು.
ಕಟ್ಟಕ್ಕೆ ಆಗದಂತ ಪರಿಸ್ಥಿತಿನೇ ಆಗುಂಟು ಸರ್, ಕಟ್ಟಕ್ಕೆನೆ ಆಗದಂತ ಪರಿಸ್ಥಿತಿನೇ ಆಗುಂಟು. ಇನ್ನೇನು ಸ್ವಲ್ಪ ದಿನ ಹೀಗೆ ಇದ್ದಿದ್ರೆ ಸುಮಾರು ಸಾವು ಇಲ್ಲೇ ಇಲ್ಲೇ ನಡೆದೋಗೋದೇನು. ಈಗ ಸಾರೆಲ್ಲ ಬರೋದನ್ನ ಸ್ವಲ್ಪ ಜನ ಹೊರಗೆ ದಾಟಿದ್ದಾರೆ, ಇಲ್ಲಾರೆ ಇಲ್ಲೇ ನಡೆದೋಗೋದು ಸುಮಾರು ಸಾವುಗಳು.
ಕಿರುಕುಳ ಕೊಡ್ತಾರೆ ಸರ್.
ಕಿರುಕುಳ ಅಂತ ಹೇಳಿದ್ರೆ
ಅಲ್ಲ, ಈಗ 4-5 ದಿವಸದಿಂದ ಯಾರು ಬಂದಿಲ್ಲಲ್ಲ? ಅಕಸ್ಮಾತ್ ಬಂದ್ರೆ 112.
ಅವ್ರು ಹೆಂಗೆ ಗೊತ್ತಾ, ನಾವು
ಒಂದೊಂದ್ಸಲಿ ನಾವು ಮನ್ಗೆ ಎದ್ದಿರಕ್ಕಿಲ್ಲ ಸರ್. ಮನೆಗಿನ ಎದ್ದಿರಕ್ಕಿಲ್ಲ. ಇದು 6 ಗಂಟೆಗೆ 5 ನಿಮಿಷ ಇರುವಾಗ ಮನೆ ಬಾಗಿಲು ನಿಂತು ಮನೆ ಬಾಗಿಲು ನಿಂತಿರುವಾಗ ನಾವು ಹೆಂಗೆ ಮಕ್ಳಿಗೆ ಸ್ಕೂಲಿಗೆ ಕಳ್ಸೋದು ಸರ್?
ಟಾರ್ಚರ್ ಕೊಡೋದು ಸರ್ ಅವರು.
ನಾವೇ ಅಡಿಗೆ ಮಾಡಿ ತಿಂದ್ಬಿಟ್ಟು ಅವ್ರಿಗೆ ದುಡ್ಡು ಇಲ್ಲ ಅಂತ ಹೇಳಿದ್ರು ಹೋಗೋದಿಲ್ಲ ಸರ್.
ಇದು ಒಂದು
2 ದಿವಸ ಟೈಮ್ ಕೊಡಿ ಅಂತ ಕೇಳಿದ್ರು ಇದು ಕೊಡಕ್ಕಿಲ್ಲ.
ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಅವ್ರು
ಕಟ್ಟೆಮ್ಮ ಕಟ್ಟೆಮ್ಮ ಹಂಗೇರೆ ನೀವ್ ಹಂಗೇರೆ ಮನೆಯವರು ತೀರಾ ಮದ್ದು ಕುಡ್ದ್ಬಿಟ್ಟು ಸತ್ತೋಗಿಯಮ್ಮ ಅಂತ ಸಾಲ ಆದ್ರೆ ಮನ್ನಾ
ಸಾಲಾದ್ರೆ ಮನ್ನಾ ಆಯ್ತಾ?
ಡೆತ್ ಸರ್ಟಿಫಿಕೇಟ್
ಆಗುತ್ತೆ.
ಸರ್, ಇನ್ನೊಂದು ಪ್ರಾಬ್ಲಮ್ ಇದೆ ಸರ್ ಇಲ್ಲಿ.
ಮಾಡಿಸಿಕೊಡಿ ಅಂತ.
ನನಗೆ ಅದೊಂದು ಎನ್ಕ್ವೈರಿ ಮಾಡಿ. ಇವಳು ಸಾಲ ಇದ್ದಾಳೆ, ಇವಳೆಲ್ಲ ಸತ್ತು ಹೋದರೆ ಅದರ ಕ್ಲೈಮ್ ಆ ಸಂಸ್ಥೆಗೆ ಹೋಯ್ತದೆ ಅಂತ ಒಂದು ಮಾಹಿತಿ ಇವರೆಲ್ಲ ಹೇಳ್ತಾರೆ.
ನಾವು ಕಟ್ಟಕ್ ಆಗೋದಿಲ್ಲ.
ಸರ್, ಇದೆಲ್ಲ ಲೋನಿಗೆ ಇನ್ಶೂರೆನ್ಸ್ ಮಾಡಿಸಿದ್ದಾರೆ ಸರ್.
ಇನ್ಶೂರೆನ್ಸ್ ಕಟ್ಟಾಯ್ತು.
ಇನ್ಶೂರೆನ್ಸ್ ಡಿಸ್ಪರ್ಸ್ ಮಾಡುವಾಗ ಇನ್ಶೂರೆನ್ಸ್ ಅಮೌಂಟ್
ಇವ್ರು ಸತ್ತರೆ ಆ ಸಂಸ್ಥೆಗೆ ಹೋಯ್ತದೆ. ಇವ್ರು ಸಾಯಲಂತಾನೆ ಇವರ ಉದ್ದೇಶ, ಇವರು ಬದುಕ್ಸಕ್ಕೆಲ್ಲ.
2000 3000 ಕಟ್ಟಾಯ್ತದೆ.
ಇದನ್ನ ನೋಡ್ಬೇಕೀಗ.
ನಾವು ಲೋನ್ ತೆಗೆದು ಕಟ್ಟೈತೆ.
ನೀವು ಸಾಯಕ್ ಹೋಗ್ಬೇಡಿ, ಅಲ್ಲೇ ಇದ್ದು ಗೆಲ್ಲಿ. ತಲೆ ಮೇಲೆಗೆ ಅವರಿಗೆ 10 ಲಕ್ಷ ಹೋದ್ರೆ ಮೋಟಿದು.
ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ನ್ಯೂಸ್ ಮಾಡಿದ್ದು, ಮೈಕ್ರೋ ಫೈನಾನ್ಸ್ ಇಂದ ಇಲ್ಲಿ ಆಗ್ತಿರೋ ನಮ್ಮ ನಂಜನಪಟ್ಟಣ ಭಾಗ ಜನಗಳಿಗೆ ಆಗ್ತಿರೋ ತೊಂದರೆ ಬಗ್ಗೆ, ಯಾವ ಥರ ಪಾಪದ ಜನಗಳನ್ನ ಟಾರ್ಗೆಟ್ ಮಾಡಿ ಅವರಿಗೆ ಅವರ ಆರ್ಥಿಕ ವ್ಯವಸ್ಥೆ ಹೇಗಿದೆ ಅಂತ ತಿಳ್ಕೊಳ್ಳದೆ ಅವರಿಗೆ ಇದು ಲೋನ್ ಕೊಡೋದು, ಅವರ ಮನೆ ಹತ್ರ ಬಂದು ಗಲಾಟೆ ಮಾಡೋದು, ಕಿರಿಕಿರಿ ಮಾಡೋದು, ಇದ್ರ ಬಗ್ಗೆ ಇದು ಮಾಡಿ ನಾವೊಂದು ನ್ಯೂಸ್ ಮಾಡಿದ್ದು. ಅದು ರಾಜ್ಯ ಮಟ್ಟದಲ್ಲಿ ವೈರಲ್ ಆಗಿತ್ತು.
ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋಕೆ ನಮ್ಮ ಈ ಭಾಗ ಕುಶಾಲನಗರ ನಮ್ಮ ತಾಲೂಕು ಭಾಗದ DSP ಅವರು ಗಂಗಾಧರ್ ಸರ್ ಬಂದಿದ್ದಾರೆ. ಅವರಿಗೆ ನಾವು ಎಲ್ಲರ ಬಗ್ಗೆ ಸ್ವಾಗತ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಕುಶಾಲನಗರ ರೂರಲ್ ಸ್ಟೇಷನ್ SA ಅವರು ಮೋಹನ್ ರಾಜ್ ಸರ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಪಂಚಾಯತ್ ಅಧ್ಯಕ್ಷರು CL ವಿಶ್ವ ಅವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತ ಹೇಳ್ತಾ ನಿಮ್ಮ ಕಷ್ಟನ ಏನಿದೆ ನಮ್ಮ DSP sir ಹತ್ರ ಒಂಚೂರು ಹೇಳಬೇಕು ಅಂತ ಕೇಳ್ಕೊಳ್ತೀನಿ.
ಈಗ ನಿಂತ್ಬಿಟ್ಟಿದೆ. ಈಗ ಮತ್ತೆ ಯಾವ್ದಾದ್ರು ಲೋನ್ ಸಿಕ್ತಂದ್ರೆ ಇದನ್ನ ಕಟ್ಬಿಡ್ತೀರಿ. ಈಗ ಲೋನ್ ಕೊಡ್ತಾ ಇಲ್ಲ ಅವರು, ನೀವು ಕಟ್ಲಿಕ್ಕೆ ಆಗ್ತಿಲ್ಲ. ನೀವು ದುಡಿಮೆ ಮಾಡಿದ ದುಡ್ಡಲ್ಲಿ ಇದನ್ನ ತೀರ್ಸ್ಲಿಕ್ಕೆ ಅಷ್ಟಷ್ಟು ದೊಡ್ಡ ಅಮೌಂಟ್ ತೀರಿಸ್ಲಿಕ್ಕೆ ಆಗಲ್ಲ. ಈಗ ಸರ್ಕಾರ ಈಗ ಮೊನ್ನೆ ಎಲ್ಲ ನೀವು ನೋಡಿದೀರಾ, ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಬಟ್ ಅದು ತೀರ್ಮಾನಕ್ಕೆ ಬಂದಿರೋದು ಇನ್ನೂ ನಮಗೆ ಆದೇಶಗಳು ಬಂದಿಲ್ಲ. ಏನಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು, ಅವರು ವಿಡಿಯೋ ಕಾನ್ ಇದರಲ್ಲಿ ಮೀಡಿಯಾದಲ್ಲಿ ಹೇಳಿದ್ದಾರೆ. ಬಟ್ ಅದು ಲಿಖಿತವಾಗಿ ಏನು ಆದೇಶ ಬರುತ್ತೆ ನೋಡ್ಬೇಕು. ಅದನ್ನ ಯಾವ ಥರದ ಆದೇಶ ಬರುತ್ತೋ ಗೊತ್ತಿಲ್ಲ. ಓಡೋದವ್ರನ್ನ ಬಿಡಿ, ಅವ್ರೇನು ಹೋಗಿದಾರಲ್ಲ ಓಡೋದವ್ರನ್ನ ಬಿಡಿ. ಬಟ್ ಯಾರಾದರೂ ನಿಮಗೆ ಬಡ್ಡಿ ಸಮೇತ ಈಗ ಕಟ್ಟಿ ಅಂತೇಳಿ ಬಲವಂತ ಮಾಡಿದ್ರೆ, ಮನೆಗೆ ಬಂದು ಜೋರ್ ಮಾಡಿದ್ರೆ ಇಮಿಡಿಯೇಟು ನಮಗೆ ಪೊಲೀಸಿಗೆ ಕಾಲ್ ಮಾಡಿ. ಅವ್ರೆ ನಾವು ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತೀವಿ ಅಂದ್ರೆ ಧೈರ್ಯವಾಗಿ, ಅರ್ಥ ಆಯ್ತಲ್ಲ? ಬಟ್ ಒಂದೇನಂದ್ರೆ ನೀವು ತಗೊಂಡಿದ್ದೀರಾ, ಕಷ್ಟದಲ್ಲಿ ತಗೊಂಡಿದ್ದೀರಾ, ಎಷ್ಟು ತೀರಿಸ್ಬೇಕು ಹಾಗೆ ನಿಮ್ಗೆ ಆಗುವ ಮಟ್ಟಕ್ಕೆ 200, 300, 500 ಎಷ್ಟೆಷ್ಟು ತೀರಿಸ್ಬೇಕು ನಿಮ್ಮ ದುಡ್ಡನ್ನು, ಓಡೋದವ್ರದಲ್ಲ.
ಕೇಳ್ಕೊಳ್ಳೋದು ಸರ್ ಅವ್ರ ಹತ್ರ. ಇವಾಗ ನಾವು ಸ್ವಲ್ಪ ಕಷ್ಟದಲ್ಲಿ ಆಗಿದ್ದೀವಿ.
ಬೇರೆ ತರದೆಲ್ಲ ಮಾತಾಡಿದ್ರೆ 112ಗೆ ಫೋನ್ ಮಾಡಿ, 112ಗೆ ಫೋನ್ ಮಾಡಿ ಒಂದು 20 ನಿಮಿಷ ಅಥವಾ ಅರ್ಧ ಗಂಟೆಲಿ ನಿಮ್ಮ ಮನೆ ಹತ್ರ ಗಾಡಿ ಬರುತ್ತೆ. ಇಲ್ಲ ನೇರವಾಗಿ ಸಬ್ ಇನ್ಸ್ಪೆಕ್ಟರ್ಗೆ ಮಾಡಿ, ಇಲ್ಲ ನನಗಾದ್ರೂ ಕಾಲ್ ಮಾಡಿ, ಈ ತರ ಬಂದು ಟಾರ್ಚರ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಯಾವನ್ ಬರ್ತಾನೆ ಅವ್ರ ಹೆಸರು ಕೊಡಿ. ಆ ರೀತಿ ಬೇರೆ ಬೇರೆ ತರ ಮಾತಾಡಿದ್ರೆ, ಇಲ್ಲ ದಯಮಾಡಿ ನಾವೇನು ಕಟ್ಟಿದ್ದೀರಾ ಸಾಲ ಕಟ್ಟಿ ನಿಮ್ಗೆ ಕಮ್ಮಿ ಆಗುತ್ತೆ, ಭಾರ ಕಮ್ಮಿ ಆಗುತ್ತೆ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ರೆ ಓಕೆ. ರಿಕ್ವೆಸ್ಟ್ ಮಾಡ್ಕೊಂಡು ಕಟ್ಟಿಸ್ಕೊಂಡ್ರೆ ತೊಂದರೆ, ನಿಮ್ಗೆ ಆದ್ರೆ ಕಟ್ಟಿ ಅಥವಾ ಮುಂದೆ ಕಟ್ತೀವಿ ಅಂತಂತ ನೀವೇನು ಉತ್ತರ ಕೊಡ್ತೀರೋ ಕೊಟ್ಕೋಬಹುದು. ಬಟ್ ಜೋರ್ ಮಾಡ್ಬಿಟ್ಟು ನೀವು ಕಟ್ಟಿದ್ರೆ ಸರ್ಕಾರದಿಂದ ದುಡ್ಡು ಬರುತ್ತೆ, ಅಲ್ಲ ನೀವು ಸತ್ರೆ ದುಡ್ಡು ಬರುತ್ತೆ, ನೀವು ಹಂಗಾಗಿ ಹಿಂಗಾಗಿ ಹೆದರ್ಸೋದು, ಕಟ್ಟಲಿಲ್ಲ ಅಂದ್ರೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೆದರ್ಸಕ್ ಬಂದ್ರೆ ನಮಗೆ ಮಾಹಿತಿ ಕೊಡಿ. ಯಾರ್ಯಾರು ಊರ್ ಬಿಟ್ಟು ಹೋಗಿದ್ದಾರೆ ಅವ್ರನ್ನ ವಾಪಸ್ ಬರ್ಲಿಕ್ಕೆ ಹೇಳಿ.
ಆ ಹುಷಾರಾಗಿ ಬಂದ ಮಾರನೇ ವಾರದಲ್ಲಿ ನನ್ನ ಚಿನ್ನ ಗಿನ್ನೆಲ್ಲ ಇದೇ ವಿಜಯ ಬ್ಯಾಂಕಲ್ಲಿ ಇಟ್ಟು, ನನ್ನ ಮಗ ಇಟ್ಟು ಕಟ್ಟಿ ಇಲ್ಲಿ ಮನೆಯಲ್ಲಿ ಫೋಟೋ ತೆಗೆದು, ಅಣ್ಣನ ಮಗ ಮತ್ತೆ ಚಿತ್ರ ಇವಳು ನಾವೆಲ್ಲ ಸೇರಿ ದುಡ್ಡು ಚಿನ್ನ ಇಟ್ಟುಬಿಟ್ಟು ದುಡ್ಡು ತಕೊಬಂದು ಮನೆ ಬಾಗಿಲಲ್ಲಿ ಹೀಗೆ ಇಟ್ಟು ಕೊಟ್ಟು ಈಗ ನೀವು ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ.
ಅವರ ದುಡ್ಡನ್ನ ತಗೊಂಡಾಗ ತಕೊಂಡೋದ ಸರ್ ದುಡ್ಡು ಕಟ್ಟಿಲ್ಲ, ಆಫೀಸಿಗೆ ಕಟ್ಟಿಲ್ಲ, ಅವರು ತಕೊಂಡು ಕದ್ದೋಗಿದಾರಂತೆ. ಅವರು ಕದ್ದೋದ್ರು ಕೂಡ ಇವರಿಗೆ
ಇನ್ನೊಂದೇನು ಗೊತ್ತಾ, ಈ ಸ್ಕೀಮ್ದು ಕತೆ ಕೇಳಿ, ಇದು ಸ್ಕ್ಯಾಮೇ, ಸ್ಕೀಮ್ ಅಲ್ಲ. ನೀವು ಯಾರು ಸತ್ತು ಹೋದ್ರೆ ಈಗ ಹೇಳ್ತೀನಿ, ನಿಮ್ಮ ಫ್ಯಾಮಿಲಿಗೆ ಈ ಆನೆ ಹೊಡೆದರೆ ಮತ್ತೆ ಅಲ್ಲೆಲ್ಲ ಗುಂಡು ಹೊಡೆದ್ರೆ ರೈತರು ಸತ್ತರೆ ಪರಿಹಾರ ಮನೆಗೆ ಸೇರ್ತದೆ. ಆದರೆ ಇಲ್ಲಿ ಯಾರೋ ಸತ್ತರೆ ಈ ಮುತ್ತೂಟು ಫೈನಾನ್ಸು ಮತ್ತು ಇಂಥ ಸತ್ಯ ಬ್ಯಾಂಕ್ ಇವರಿಗೆ, ದ್ವಾರ ಬ್ಯಾಂಕ್ ಇವರಿಗೆ ಹೋಗೋದು.
ಬಾಡಿ ಮೇಲೇನೂ ಕೂಡ ಇನ್ಸೂರೆನ್ಸ್ ಅವ್ರಿಗೆ ಹೋಗೋದು, ಮನೆಗೆ ಬರಲ್ಲ. ಆದರೆ ಒಂದು ಆ ಧರ್ಮಸ್ಥಳ ಸಂಘದ ಮಾತ್ರ ಅವರ ಮನೆ ಸಾಲ ತೀರ್ತದೆ. ಅದು ಒಂದು ಬಿಟ್ಟರೆ ಧರ್ಮಸ್ಥಳ ಸಂಘನೂ ಕೂಡ 16%, ನಾವು ಫಸ್ಟ್ 25% ಅಂತ ಯೋಚನೆ ಮಾಡಿದ, 14% ಇದೆ. ಅದಕ್ಕೂ ಚಕ್ರ ಬಡ್ಡಿ ಹಾಕ್ತಾರೆ ಏನಂತ ಗೊತ್ತಿಲ್ಲ. ಅದನ್ನು ನೋಡಿ ನಿಮ್ಮ ಆಲೋಚನೆಯಿಂದ ನಾವು ಹೇಳ್ತಿರೋದು, ಯಾರು ಊರು ಬಿಡಬೇಡಿ, ಇಲ್ಲೇ ಇದು ನಾವು ಗೆಲ್ಲಬೇಕು. ನೀವು ಊರು ಬಿಟ್ಟು ಅಲ್ಲಿ ಯಾರ್ದೋ ಕೇರಳ ಹೋಗ್ಬಿಟ್ಟು ಅಲ್ಲಿ ಮನೆ ಬಚ್ಚಲು ಮನೆ ತೊಳೆಯೋದು ಆ ವ್ಯವಸ್ಥೆಗೆ ಹೋಗ್ಬೇಡಿ. ಇಲ್ಲಿ ನಮ್ಮ ರಾಜ್ಯದಲ್ಲೇ ಇರಿ. ಇಂಥ ಒಳ್ಳೆ ಪ್ರದೇಶದಲ್ಲಿ ಎಲ್ಲೂ ಸಿಕ್ಕಲ್ಲ. ಈ ಗುಳಿಗ ದೇವರಿದ್ದಾನೆ, ಎಲ್ಲ ಸತ್ಯಾಂಶ ಗೊತ್ತಿದೆ.
ನಮ್ಮ ಕೈಲಿ ಸರ್, ಈಗ ನಮ್ಮ ಕೈಯಲ್ಲಿ ಕಟ್ಸ್ಕೊಂಡಿರೋ ದುಡ್ಡಿಗೆ ನಾವ್ ಏನ್ ಮಾಡ್ಬೇಕು ಸರ್?
ಅದಕ್ಕಿಲ್ಲ, ನೀವು ಹೋಗ್ಬಿಟ್ಟು ರಾಧಕ್ಕನ ಮನೆಗೆ ಹೋಗ್ಬಿಟ್ಟು ನೀವು ಕಟ್ಟಿ ಅಂತ ಹೇಳೋಂಗಿಲ್ಲ. ಇವತ್ತು ನೀವೆಲ್ಲರೂ ಹೊಡೆದು ಬಿಟ್ರೆ
ಅಲ್ಲ, ನೀವು ಕಟ್ಟಿರೋ ದುಡ್ಡುಗಳ ಲೆಕ್ಕ ಇದೆಯಲ್ಲಮ್ಮ?
ನಾವು ಕಟ್ಟಿದೀವಲ್ಲ ಸರ್, ಈಗ ಒಬ್ಬೊಬ್ರಿಗೆ ಅವರು ಕಟ್ಟದೆ, ದುಡ್ಡು ಕಟ್ಟದೆ ಹೋದ್ರೆ ಅವ್ರು ಎದ್ದು ಹೋಗಲ್ಲ.
ಇವ್ರು ಎತ್ತಾಕೊಂಡು ಹೋಯ್ತಾರೆ.
ನಾವೀಗ ರಾಧಕ್ಕನ ಹತ್ರ ಸಾಲ ಮಾಡ್ಬೇಕು.
ಅವ್ರು ಕೂತಲ್ಲಿಂದ ಕಟ್ಟಿ
ನಾನು ಈ ದುಡ್ಡು ಕಟ್ಲಿಕ್ಕೆ, ಇವರ ದುಡ್ಡು ಕಟ್ಲಿಕ್ಕೆ ನಾ ರಾಧಕ್ಕನ ಹತ್ರ ಸಾಲ ಮಾಡ್ಬೇಕು, ಇಲ್ಲ
ಬರಲ್ಲ ಅವರು, ಆ ಥರ ಫೋರ್ಸ್ ಮಾಡೋಕ್ಕಾಗಲ್ಲ.
ಹಂಗೆಲ್ಲ ಅಧ್ಯಕ್ಷ, ಅವ್ರು ಕೇಳ್ತಿರೋದೇನ್ ಗೊತ್ತಾ?
ರಾಧಕ್ಕ ಇನ್ನೊಬ್ಬರ ಹತ್ರ ಸಾಲ ಮಾಡ್ಬೇಕು.
ಅವ್ರು ಕೇಳ್ತಾ ಇರೋದು ಇವಾಗ ಅವರು 6 ಜನ ಸೇರಿ ಸಂಘದ ದುಡ್ಡು ತಗೊಂಡಿದ್ದಾರೆ, ಇಬ್ಬರು ಊರ್ ಬಿಟ್ಟಿದ್ದಾರೆ. ಆ ಇಬ್ಬರಳದು ಇವರು ಒಂದ್ 5 ವಾರದಿಂದ ಕಟ್ಕೊಂಡ್ ಬಂದಿದ್ದಾರೆ. ಈಗ ಈಗ ಅವ್ರ ಮನೆಯಿಂದ
ಗೊತ್ತಾಯ್ತು ವಿದ್ಯೆ ಅಂದು ರಾಜಿದೆ
5 ವಾರ ಅಲ್ಲ ಸರ್, 4
ಎತ್ತೋಗಲ್ಲ ಸರ್, ಬಂದವನು ಯಾರೋ ಒಬ್ಬರ ಮನೇಲಿ ಕೂತ್ಕೋತಾರೆ,
ಇಲ್ಲ,
ತಿಂಗಳಿಂದ, 5 ವಾರ ಅಲ್ಲ, 4
ಅಲ್ಲಿ ಎತ್ತೋಗಲ್ಲ.
ನಂದೊಂದೇ ಸಜೆಷನ್ ಒಂದೇ ನಂದು.
ತಿಂಗಳಿಂದ.
ಹೇಳಿ ಸರ್, ಹೇಳಿ ಸರ್.
ನೀವೇನ್ ಸಾಲ ತಗೊಂಡಿದ್ದೀರಲ್ಲ, ನಿಮ್ಮ ಸಾಲನ ನೀವೇನ್ ಕೂಲಿ ಮಾಡಿ ಎಷ್ಟು ಕಟ್ಲಿಕ್ಕೆ ಸಾಧ್ಯ ಅಷ್ಟಷ್ಟನ್ನ ಕಟ್ತಾ ಹೋಗಿ.
ಹೌದು ಸರ್. ಹೌದು ಆಯ್ತು
ನಿಮಗೆ ಎಷ್ಟು ಕಟ್ಲಿಕ್ಕೆ ಸಾಧ್ಯ ನಿಮ್ಮ ಸಾಲನ.
ಆಯ್ತು
ಸಂಘದಲ್ಲಿ ಬೇರೆಯವ್ರು ತಗೊಂಡಿದಾರಲ್ಲ, ಆ ಕಂಡೀಷನ್ ಮೇಲೆ ನೀವು ಯಾರು ಮಾಡಿದಿರಲ್ಲ ಅದನ್ನ ನೀವು ಕಟ್ಲಿಕ್ಕೆ ಆಗಲ್ಲ.
ಹೌದು ಸರ್.
ಅದನ್ನ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಬಂದ್ರೆ ಅದು ಅವ್ರು ಬರ್ಲಿ, ಹೋದವ್ರು ಬರ್ಲಿ, ಹೋದವ್ರು ಬಂದಾಗ ಅದನ್ನ ಕಟ್ಟಿದ್ರೆ ಆಯ್ತು, ಓಕೆನಾ?
ಸರಿ ಸರ್.
ಈಗ ನೀವೇನ್ ತಗೊಂಡಿದ್ದೀರಲ್ಲ ಸಾಲ, ಆ ಸಾಲನ ಯಾಕೆಂದ್ರೆ ಒಂದು ಈಗ ಸರ್ಕಾರ ಇನ್ನು ಏನ್ ತೀರ್ಮಾನಕ್ಕೆ ಬರುತ್ತೆ ಗೊತ್ತಿಲ್ಲ.
ಹೌದು
ಬಡ್ಡಿ ಅಕಸ್ಮಾತ್ ಬಡ್ಡಿ ಸೇರಿಸಿ ಕಟ್ಟಬೇಕು ಅನ್ನೋತೋ ಅಥವಾ ಬಡ್ಡಿ ಏನಾರು ಇಲ್ಲ ಅಂತ ಅನ್ನೋದು ಅದು ನಾವ್ಯಾರು ಈಗ ಅದ್ರ ಬಗ್ಗೆ ನಾವು ಮಾತಾಡ್ಲಿಕ್ಕೂ ಆಗಲ್ಲ. ಬಟ್ ನೀವು ಸ್ವಂತ ನಿಮ್ಮ ಹೆಸರಲ್ಲಿ ಏನ್ ತಗೊಂಡಿದ್ದೀರಲ್ಲ ಸಾಲನ, ಅದನ್ನ ನೀವು ಎಷ್ಟೆಷ್ಟಾಗುತ್ತೆ ಅಷ್ಟು ಕಟ್ತಾ ಹೋಗಿ. ನಿಮಗೆ ಹೆದರ್ಸಿದ್ರೆ, ಬಂದು ಜೋರ್ ಮಾಡಿದ್ರೆ, ಅವ್ರನ್ನ ಕರ್ಸಿ ಇಲ್ಲಿ ಕೂತ್ಕೊಳ್ಳಿ, ಅವ್ರು ಬರೋ ತನಕ ಯಾರು ಕೆಲ್ಸಕ್ಕೆ ಹೋಗಕ್ ಕೂಡ್ದು ಅಂತಂತ ಏನಾರು ನಿಮ್ಗೆ ಇಲ್ಲ ಅಲ್ಲೇ ಏನಾರು ಒಂದ್ ಕಡೆ ಕೂರಿಸ್ಕೊಂಡು ನಿಮ್ಗೆ ಇದು ಟೈಮ್ ವೇಸ್ಟ್ ಮಾಡಿಸಿದ್ರೆ, ಈ ತರದ ನಿಮ್ಗೆ ತೊಂದರೆಗಳನ್ನ ಕೊಟ್ರೆ ನಮಗೆ ಕಾಲ್ ಮಾಡಿ, ನಾವು ಬರ್ತೀವಿ. ಅರ್ಥ ಆಯ್ತಲ್ಲ?